ನೂತನವಾಗಿ ನಮ್ಮ ಹಟ್ಟಿ ಪಟ್ಟಣ ಪಂಚಾಯಿತಿಯ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಮೊಹಮ್ಮದ್ ಸಮದಾನಿಯವರಿಗೆ ಮೊದಲನೇದಾಗಿ ನಾನು ಶುಭಾಶಯಗಳನ್ನು ಹೇಳುತ್ತೇನೆ. ಅದರ ಜೊತೆಗೆ ಸುಮಾರು 15 ದಿನದಿಂದ ನಮ್ಮ ಹಟ್ಟಿ ಪಟ್ಟಣದಲ್ಲಿ ಈ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆಯಲ್ಲಿ ಬಹಳಷ್ಟು ಗೊಂದಲಗಳಿದ್ದವು. ಅದು ಇವತ್ತು ಪೂರ್ತಿ ಕ್ಲಿಯರ್ ಆಗಿದೆ. ಅದರ ಜೊತೆಗೆ ಇನ್ನಷ್ಟು ಭಾಳಷ್ಟು ಜನರಿಗೆ ಸಮದಾನಿಯವರು ಇಂಡಿಪೆಂಡೆಂಟಾಗಿ ಗೆದ್ದಿದ್ದರು, ಅವರ ಅಧ್ಯಕ್ಷರು ಹೆಂಗಾದ್ರು ಎಂಬ ಪ್ರಶ್ನೆ ಪ್ರತಿಯೊಬ್ಬರಲ್ಲಿ ಕಾಡ್ತಾ ಇದೆ. ಆಲ್ರೆಡಿ ಸಮದಾನಿಯವರು ಶರಣಪ್ಪ ಮೇಟಿಯವರು ತಾಲೂಕಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿದ್ದಾಗ ಅವರು ಕಾಂಗ್ರೆಸ್ಸಿನ ಸದಸ್ಯತ್ವವನ್ನು ಪಡ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ಡಿಕ್ಲೇರ್ ಆಗಿ ಹೇಳಿದ್ದಾರೆ ಅವರು, ಇವತ್ತು ಆ ಕಾಂಗ್ರೆಸ್ಸಿನ ಅಧ್ಯಕ್ಷ ನಾನು, ನಾನು ಇಂಡಿಪೆಂಡೆಂಟ್ ಅಧ್ಯಕ್ಷ ಅಲ್ಲ ಅಂಥೇಳಿ ಇವತ್ತು ಎಲ್ಲರೂ ಬಹಿರಂಗವಾಗಿ ಹೇಳಿದ್ದಾರೆ. ಅದರ ಜೊತೆಗೆ ಇವತ್ತು ಸಮದಾನಿಯವರು ಸಮಯ ಅವರಿಗೆ ಬಹಳಷ್ಟು ಕಡಿಮೆ ಇದೆ. ಅಷ್ಟರಲ್ಲೇ ನಮ್ಮ ಹಟ್ಟಿಪಟ್ಟಣದಲ್ಲಿರುವಂಥ ಅನೇಕ ಸಮಸ್ಯೆಗಳೇನಿವೆ, ಆ ಸಮಸ್ಯೆಗಳನ್ನು ಅರ್ಥಕೊಂಡು ಆ ಕೆಲಸಗಳನ್ನು ಮಾಡಿ ಅವರು ಒಳ್ಳೆಯ ಹೆಸರನ್ನು ಪಡಿಬೇಕು. ಯಾಕೆಂದರೆ ಈ ನನ್ನ ತಿಳಿಮಟ್ಟಿಗೆ ಈ ಸಣ್ಣ ವಯಸ್ಸಿನಲ್ಲಿ ಅಧ್ಯಕ್ಷರಾಗಿದ್ದು ಬಹುಶಃ ಸಮದಾನಿ ಇರ್ಬೋದು ಅಂತ ನನ್ನ ಅನಿಸಿಕೆ. ಉಳಿದಿರೆಲ್ಲ ಸ್ವಲ್ಪ ದೊಡ್ಡ ವಯಸ್ಸಿನವರು ಇದ್ದರು ನನ್ನ ತಿಳ್ಮಟ್ಟಿಗೆ. ಆದರೂ ಅವರಿಗೆ ಶುಭಾಶಯಗಳು. ಅವರು ಮುಂದಿನ ದಿನಮಾನದಲ್ಲಿ ಈ ಹಟ್ಟಿಪಟ್ಟಣಕ್ಕೆ ಒಳ್ಳೆಯ ಕೆಲಸ ಮಾಡಿ ಒಳ್ಳೆಯ ಹೆಸರು ತಂದು ಪಕ್ಷಕ್ಕೆ ಒಂದು ಒಳ್ಳೆಯ ಹೆಸರು ತರಬೇಕಂತೇಳಿ ಅವರಲ್ಲಿ ನಾನು ಕೇಳ್ಕೊಳ್ತೇನೆ. ಮತ್ತೊಂದು ಬಾರಿ ಅವರಿಗೆ ಶುಭಾಶಯಗಳನ್ನು ಹೇಳುತ್ತೇನೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.